ವಿಜಯಪುರ: ಸ್ವಾತಂತ್ರ್ಯ ಬಂದು 8 ದಶಕಗಳೇ ಉರುಳಿದರೂ ವಿಜಯಪುರ ಪಟ್ಟಣದ 15ನೇ ವಾರ್ಡನಲ್ಲಿ ನೀರಿನ ಸಂಪನ್ಮೂಲಗಳನ್ನು ಬಳಸಿಕೊಳ್ಳುವಲ್ಲಿ ಸ್ಥಳೀಯ ಪುರಸಭೆ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳ ಇಚ್ಛಾಶಕ್ತಿ ಕೊರತೆಯಿಂದ ಕುಡಿಯುವ ನೀರಿಗೂ ತತ್ತಾರ ಅನುಭವಿಸುವಂತಾಗಿದೆ ಎಂದು ಹಸದುಲ್ಲಾ ದೂರಿದ್ದಾರೆ. ವಿಜಯಪುರ ಪಟ್ಟಣದ 15ನೇ ವಾರ್ಡ್ನ ಟಿಪ್ಪು ನಗರದ ಸಿಮೆಂಟ್ ರಸ್ತೆಯ ಬಡಾವಣೆಯಲ್ಲಿ ನೀರಿಗಾಗಿ ಹಾಹಾಕಾರ ಉಂಟಾಗಿದ್ದರೂ ಪುರಸಭೆ ಅಧಿಕಾರಿಗಳು ಗಮನಹರಿಸಿಲ್ಲವೆಂದು ಸಾರ್ವಜನಿಕರು ಪ್ರತಿಭಟನೆ ನಡೆಸಿದ ಘಟನೆ ನಡೆದಿದೆ. ಇದೇ ಸಂದರ್ಭದಲ್ಲಿ ಅವರು ಮಾತನಾಡಿ, ಬೇಸಿಗೆಯಲ್ಲಿ ಕುಡಿಯುವ ನೀರಿಗಾಗಿ ಪರದಾಡುಂತಹ ಪರಿಸ್ಥಿತಿ ನಿರ್ಮಾಣವಾಗುತ್ತಿದೆ. ಕಳೆದ 3 ತಿಂಗಳಿಂದ ನೀರಿನಭಾವದಿಂದ ಪ್ರತಿ ಮನೆಯವರು ನೀರು ಕೊಳ್ಳುವಂತ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ವಾರ್ಡ್ ಸದಸ್ಯರು, ಪುರಸಭಾ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ದಾರೆ. ನೀರು ಕೊಂಡು ಮನೆಗಳ ನಿರ್ವಹಣೆಗೆ ತುಂಬಾ ತೊಂದರೆಯಾಗಿದೆ. ಕೂಡಲೇ ಕುಡಿಯುವ ನೀರು ಒದಗಿಸುವಂತೆ ಆಗ್ರಹಿಸಿದರು. ಒಂದು ಕೊಳವೆ ಬಾವಿ ಇದೆ. ಕಳೆದ ಒಂದು ತಿಂಗಳಿಂದ ಕೆಟ್ಟ ಕೊತ್ತಿದ್ದು 15 ದಿನಕ್ಕೆ ಒಂದು ಸಲ ಕೊಳವೆ ಕೆಟ್ಟವಾಗಿದೆ ಎಂದು ಹೇಳುತ್ತಾರೆ. ವರ್ಷದಲ್ಲಿ 7ರಿಂದ 8 ಬಾರಿ ಕೊಳವೆಬಾವಿ ಮೋಟಾರ್ ರಿಪೇರಿ ಎಂದು ಹೇಳುತ್ತಾರೆ. ರೈತರ ಜಮೀನಿನಲ್ಲಿ ಒಂದು ವರ್ಷ 2 ವರ್ಷಕ್ಕೊಮ್ಮೆ ಮೋಟಾರ್ ರಿಪೇರಿ ಬರುತ್ತದೆ.
ನಿಮ್ಗೆ ಬರ್ತದೆ ಅಣ್ಣ ನೀರು?
ಇವರು ಎಂತಹ ಮೋಟಾರ್ ಅಳವಡಿಸುತ್ತಾರೆ ನಮಗೆ ಗೊತ್ತಿಲ್ಲ. ಕೂಡಲೇ ಇರುವ ಕೊಳವೆ ಬಾವಿಯ ರಿಪೇರಿ ಮಾಡಿಸಿ ಉತ್ತಮ ಗುಣಮಟ್ಟದ ಮೋಟಾರ್ ಅಳವಡಿಸುವಂತೆ ಒತ್ತಾಯಿಸಿದರು.
ನೋಡಿ,
ಸ್ಥಳೀಯ ನಿವಾಸಿ ಗುಲ್ಲಾಜ್ ಮಾತನಾಡಿ, ಕಳೆದ 3 ತಿಂಗಳಿಂದ ಕುಡಿಯುವ ನೀರಿಗೆ ಅಭಾವವಾಗಿದ್ದು ತುಂಬಾ ತೊಂದರೆಯಾಗಿದೆ. ಪುರಸಭೆ ಟ್ಯಾಂಕರ್ ಸಹ ನಮಗೆ ಒದಗಿಸುತ್ತಿಲ್ಲ ಹಾಗೂ ಈ ಬೀದಿಯಲ್ಲಿ ಬೀದಿ ದೀಪಗಳಿಲ್ಲದೆ ರಾತ್ರಿ ವೇಳೆ ನಾಯಿಗಳ ಕಾಟದಿಂದ ತುಂಬಾ ತೊಂದರೆಯಾಗಿದೆ ಮತ್ತು ಈ ರಸ್ತೆಯಲ್ಲಿ ಚರಂಡಿ ವ್ಯವಸ್ಥೆ ಇಲ್ಲದೆ ಮನೆಯ ನೀರುಗಳು ರಸ್ತೆ ಮೇಲೆ ಹರಿಯುತ್ತವೆ. ಚರಂಡಿ ಇಲ್ಲದೆ ತುಂಬಾ ತೊಂದರೆಯಾಗಿದೆ. ಪುರಸಭೆ ಅಧಿಕಾರಿಗಳು ಇತ್ತ ಗಮನ ಹರಿಸಬೇಕೆಂದು ಒತ್ತಾಯಿಸಿದರು. ಇದೇ ಸಂದರ್ಭದಲ್ಲಿ ಸ್ಥಳೀಯ ನಿವಾಸಿಗಳಾದ ಸಾರ್ವಜನಿಕರು, ಮಹಿಳೆಯರು ಹಾಜರಿದ್ದರು.
ಟಿಪ್ಪು ಕ್ರಾಸಲ್ಲಿ ಫಸ್ಟ್ ಕ್ರಾಸ್
ನಮ್ಮ ವಿಜಯಪುರ ಪಟ್ಟಣದ ಟಿಪ್ಪು ನಗರ ಫಸ್ಟ್ ಕ್ರಾಸ್ ಅಲ್ಲಿ ಇಲ್ಲಿ ನೋಡಿ ನೂರಾರು ಮನೆಗಳವೆ. ಈ ಒಂದು ಚರಂಡಿ ಇಲ್ಲ.
ಉಪಾಧ್ಯಕ್ಷರಾಗಿರೋಂಥ ಏರಿಯಾ.
ನಮ್ಮ ಮಹಬೂಬ್ ಪಾಷಾ ಅವರ ಅಧ್ಯಕ್ಷರು, ನಾವು ಹೇಳ್ತಾ ಇದ್ದೀರಿ, ಒಂದು ಚರಂಡಿ ಮಾಡೋಕ್ಕಾಗಿಲ್ಲ. ಇಲ್ಲಿ ನೀರು ಪೈಪ್ ಹಾಕೋರೆ, ಅದು ಚರಂಡಿಲಾಗ ನೀರು ಪೈಪು 20 ಕಿತ ಪೈಪು ಹೋಗ್ಬಿಟ್ರು ಅದು ಆ ಗಲೀಜ್ ನೀರೆಲ್ಲ ಚರಂಡಿಲಾಗ ಬರ್ತದೆ. ಆಮೇಲೆ ಮತ್ತೆ ನಮ್ಗ ಇಲ್ಲಿ ಯಾರು ಅದು ಏನು ವೇಷನೋ ಏನೋ ಯಾರಿಗೂ ಗೊತ್ತಿಲ್ಲ. ನೀರು ಹಾಕೋನ್ಗೂ ನೀರು ಹಾಕೋರು ಅವ್ರು ಕೂಗ್ ಹೇಳಿದ್ರು ಅವ್ರ ಮೇಲೆ ಅವರು ನಮ್ ಕಿರಿಕಿರಿ ಮಾಡ್ತಾರೆ.
ಎಷ್ಟು ದಿವ್ಸಕ್ಕೆ ಒಂದ್ಸರಿ ಬಿಡ್ತಾರೆ ನೀರು?
ಇಲ್ಲಿ ನೀರೇ ಬರಲ್ಲ. ಯಾವ್ದೋ ಒಂದು ಬೋರ್ ಹಾಕಿದ್ರು, ಆ ಬೋರಾಗ ಒಂದು ಒಂದು 4-5 ಕಿತ ನೀರು ಬಿಟ್ಟಿರ್ಬೋದು.
ಹಾಂ ಹಾಂ
ಆಮೇಲೆ ಆ ಬೋರ್ ಕೆಟ್ಟಾಯ್ತು. ಆಮೇಲೆ ಒಂದ್ ತಿಂಗಳೈತೇನೋ ಹೋಗಿ ತಿರ್ಗಿ ತಗೊಂಬಂದು ಅದು ಪೈಪ್ಗಳು ಹಾಕಿ 4 ದಿವಸ ಆಯ್ತು, ಇವಾಗವರೆಗೂ ಆನ್ ಮಾಡಿಲ್ಲ.
ಹಾಂ.
ಆ ಮನೆಗೆ ಅರ್ಧ ಅರ್ಧ ಗಂಟೆ ಟೈಮ್ ನೀರು ಬಿಡೋಕು ಅವ್ರಿಗೆ ಬಾಧೆ, ಅದು ಬಿಡ್ತಾ ಇಲ್ಲ. ನಾವು ಹೇಳಿ ಹೇಳಿ ಸಾಕಾಗೋಗ್ಬಿಟ್ಟಿದ್ರಿ. ಇವಾಗ ನಾವು ಈ ತರ ಮಾಡಿ ಹೇಳಿ ಪುರುಷ ಧರಣಿ ಮಾಡಬೇಕು.
ಪುರಸಭೆ ಮುಂದೆ ಬಂದು ಧರಣಿ ಮಾಡ್ಬೇಕಂತ ಕಾತ್ಕೊಂಡಿದ್ದೀರಿ ಎಲ್ಲಾರು.
ಯಾವ ಮೋಟ್ರ್ ಹಾಕ್ತಾರೋ ಅಲ್ಲಿ ಹಾಕಿದ್ರು 15 ದಿವಸಕ್ಕೆ ಮೋಟ್ರ್ ಇರಲ್ಲ, ಇಲ್ಲ ಹಾಕಿದ್ರು ಒಂದ್ ತಿಂಗಳು. ಅಂತ ಮೋಟ್ರ್ಗಳು ಯಾಕೆ ಇವರು ಇದು ಮಾಡೋದು? ಅಂತವ್ರು ಯಾಕೆ ಟೆಂಡರ್ ತಗೊಳೋದು ಅಂತ ಮೋಟ್ರ್ಗಳು? ಯಾಕೆ ಒಂದು ಒಳ್ಳೆ ಮೋಟ್ರ್ ರೈತರು ಹಾಕಿದ್ರೆ ಎರಡೆರಡು ವರ್ಷ, ಹತ್ತತ್ತು ವರ್ಷ ಮೋಟ್ರ್ ಓಡ್ತವೆ. ನಮ್ಮ ಮುನ್ಸಿಪಲ್ ಅವ್ರು ಹಾಕಿದ್ರೆ 15 ದಿವಸಕ್ಕೆ, ಒಂದು ತಿಂಗಳಿಗೆ ಮೋಟ್ರ್ ಇರಲ್ಲ. ಅಂತ ಯಾಕೆ ತಗೊಳೋದು? ಅಂತ ಮೋಸ ಮೋಟ್ರ್ ಯಾಕೆ ತಗೊಬೇಕು? ಆ ಮೋಟ್ರ್ ಅವ್ರ ಮೇಲೇನು ನಾವು ಕಂಪ್ಲೇಂಟ್ ಕೊಡಬೇಕು. ಆ ಥರ ಯಾಕೆ ಮಾಡ್ತಾರೆ ಅವರು ಅಂತ. ಅವ್ರು 20 ಕಿತ ಗಾಡಿ ಬರೋದು, ಎತ್ತೋದು, ಇಳಿಸೋದು, ಅವ್ರಿಗೊಂದು ದುಡ್ಡು, ಮೋಟ್ರಿಗೊಂದು ದುಡ್ಡು, ಇವ್ರಿಗೊಂದು ಇದು.
ನಿಮ್ಮ ಹೆಸರು?
ಅಯ್ಯ, ಎಲ್ಲ ಅಧ್ವಾನ್.
ನಿಮ್ಮ ಹೆಸರು?
ಅಸದುಲ್ಲ.
ನಮ್ಮ ಬೀದಿಗ ನಾಯಿಗಳು ಜಾಸ್ತಿ.
ಹ್ಞೂ.
ಏನು ಮಾಡೋದು, ಕತ್ಲು ಬೇರೆ, ನಾನು ಓಡಾಡಕ್ಕೆ ಕಷ್ಟ ಆಗ್ಬಿಟ್ಟದೆ. ಅಲ್ಲಿ ಇಲ್ಲಿ ಹೋಗ್ಬೇಕು. ನಾವು ಮೋರಿ ಚರಂಡಿದ್ದು ಇಲ್ಲ.
ಹಾಂ.
ನಾಯಿಗಳಿಗೆ ಹೊಡಿಯಕ್ಕೆ ಅರ್ಧ ರಾತ್ರಿಗೆ ತಾತ ಬರ್ತಾರೆ ಕೋಲ್ ತಗೊಂಡು.
ಸರಿಯಾಗಿ ಮಾಡಿ ಏನು ಎಷ್ಟು ಹೇಳಿದ್ರು, ಕೌನ್ಸಿಲ್ ಅಧ್ಯಕ್ಷ ಹೇಳಿದ್ರೂ ಪ್ರಯೋಜನನೇ ಇಲ್ಲ. ಮುನ್ಸಿಪಾಲ್ಟಿಗೂ ಅನೌನ್ಸ್ ಕೊಟ್ರೂ ಏನು ಪ್ರಯೋಜನ ಇಲ್ಲ ಇಲ್ಲಿ.
ಲೈಟ್ ಬೀದಿ ದೀಪಗಳು ಹಾಕೇ ಇಲ್ವಾ?
ಇಲ್ಲ ಸ್ವಾಮಿ, ನಾವು 28 ವರ್ಷ ಆಯಿತು ಬಂದು, ಒಂದು ಲೈಟೂ ಇಲ್ಲ ಈ ಬೀದಿಗ.
ಹಾಂ. ಹಾಂ. ಹಾಂ.
ಈಗ ತಾನೇ ಎಲ್ಲ ಒಂದೂವರೆ ವರ್ಷ ಆಯಿತು ಈ ಟಾರ್ ಹಾಕಿ ಸಿಮೆಂಟ್ ರೋಡ್.
ಹಾಂ.
ಆವಾಗಿಂದ ಹೆಚ್ಚು ಕಮ್ಮಿ ಒಂದು ಲೈಟ್ ಇಲ್ಲ, ಒಂದು ಚರಂಡಿ ಇಲ್ಲ, ನೀರು ನಲ್ಲಿ ಇಲ್ಲ ಸರಿಯಾಗಿ.
ಹಾಂ.
ಇನ್ನೂ ಎಲ್ಲರಿಗೂ ತೊಂದರೆನೆ. ಹೆಣ್ಮಕ್ಳಿಗೆ ಎಷ್ಟಂತ ಇದು ಮಾಡ್ತಾ ಆಗ್ತದ? ದೂರ ಅದಮ್ಮ.
ನಿಮ್ಮ ಹೆಸರು? ನಿಮ್ಮ ಹೆಸರು?
ನಮ್ಮ ಎಸ್ ಅಮೀರ್ ಖಾನ್.
Tipu Nagar first cross. ನಮ್ಗೆ ಈ ಲೈನ್ ನಲ್ಲಿ ವಾರ್ಡ್ ನಂಬರ್ 15,
ಹ್ಞೂ.
ವಾರ್ಡ್ ನಂಬರ್ 15.
ವಾರ್ಡ್ ನಂಬರ್ 15.
ನೀರ್ ಸಮಸ್ಯೆ ಇಲ್ಲ, ಕರೆಂಟ್ ಸಮಸ್ಯೆ, ಲೈಟ್ ಇಲ್ಲ.
ನೀರ್ದಂತೂ ವ್ಯವಸ್ಥೆನೇ ಇಲ್ಲ, ಚರಂಡಿ ಇಲ್ಲ, ಕರೆಂಟ್ ಇಲ್ಲ.
ಹಾಂ.
ನಾವು ಎಷ್ಟ್ ಸಲ ಹೇಳಿದ್ದೀರೋ, ನಾಯಿಗಳು ಜಾಸ್ತಿ, ಲೈಟ್ ಅಂತೂ
ಬೀದಿಗಳಾಗ ನಾಯಿಗಳು ಜಾಸ್ತಿ.
ಹಾವುಗಳ ಕಾಟ ಇಲ್ಲಿ.
ಇರ್ದೇ ಇಲ್ಲ.
ಹಾಂ.
ಮನೆ ಮುಂದೆ ನಾವು ಲೈಟ್ ಹಾಕಿದ್ರೇನೆ ನಮ್ಗೆ ಬೆಳಕು,
ಬೆಳಕು ಇಲ್ಲ ಅಂದ್ರೆ
ಬೆಳಕು.
ಇಲ್ಲಿದ್ರೆ ಇಲ್ಲ.
ಇಲ್ಲ.
ಹಾಂ.
ಹಾವುಗಳು ಎಲ್ಲ ಇಲ್ಲಿ ಸುತ್ತಮುತ್ತ ಎಲ್ಲ ಇಲ್ಲಿ ಇದೇ ಇರುತ್ತೆ ಬೀಡುಗಳು. ಅದೇ ಹೇಳ್ತಾ ಇದ್ವಿ ಯಾವಾಗ ನಾವು, ಬೋರು ಬೇಡ ನಮ್ಗೆ, ಫಸ್ಟ್ ಚರಂಡಿ ಮಾಡಿ ಅಂತ ಹೇಳಿದ್ರು.
ಚರಂಡಿ ಮಾಡಿ ಅಂದ್ರೆ ಅದು
ಹಾಂ.
ನೀರ್ ಬಂದು 3 ತಿಂಗಳಿಂದ ನೀರೇ ಬರ್ತಾ ಇಲ್ಲ.
ಕೇಳಿಲ್ಲ, ನೀರು ಇಲ್ಲ.
ಅದನ್ನು ಹಬ್ಬ ಮುಂದೆ ಒಂದ್ ದಿವ್ಸನೇ ನೀರ್ ಬಂದಿದ್ದು.
ಚರಂಡಿ ನೀರೆಲ್ಲ ಈ ಮನೆ ಪಕ್ಕದಾಗ ಬಿಡಬೇಕು, ಇಲ್ಲ ಸೊಳ್ಳೆಗಳು.
ಹಾಂ.
ನೀರನ್ನು ಬಿಡ್ತಾ ಇಲ್ಲ ಅವ್ರು ಸರಿಯಾಗಿ. ನಾವು ಕೊಂಡ್ಕೊಂಡು ನೀರ್ ಹಾಕ್ಸ್ಕೊಳ್ಳೋದು.
ಕೊಂಡು ವಾರಕ್ಕೊಂದು ನೀರು ತಕೊಂಡ್ಕೊಂತ ಇದ್ದೀರಾ?
ವಾರಕ್ಕೆ ದೊಡ್ಡ ಟ್ಯಾಂಕ್ ಒಂದೊಂದ್ ಟ್ಯಾಂಕ್ ನೀರ್ ಹಾಕ್ಸ್ಕೊಳ್ಬೇಕು ಡೈಲಿಗೆ. ನಾವು ತಗೊಂತೀರಿ, ನಾವು ಎಲ್ಲಾ ಮನೆಯವರು ತಗೊಳ್ಳೋದು.
ನಾವು ಕೊಂಡ್ಕೊಂತಾ ಇರೋದು.
ಹಾಂ.
ಬೇಕಾದ್ರೆ ವಿಡಿಯೋ ಮಾಡಿ ತೋರಿಸಿ ಅಂದ್ರೆ ಎಲ್ಲಾ ಮನೆಗೂ ಟ್ಯಾಂಕರ್ ಬರ್ತಾರೆ. ಸುನೀಲ್ ಟ್ಯಾಂಕರ್ ಹಾಕೋರು, ಅವ್ರಿಗೆ ಕೇಳ್ಕೊಳ್ಳಿ, ಅವರೇ ಹೇಳ್ತಾರೆ.
ಹಾಂ, ಪುರಸಭೆಯಿಂದ ಇಲ್ಲ ನೀರು.
ಪುರಸಭೆಯಿಂದ ಬಂದಿಲ್ಲ, ಈ ಕಡೆ ಯಾರು ತಿರುಗೂ ನೋಡಿಲ್ಲ.
ಇಲ್ಲ, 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 ಯಾರು ಹಾಕಲ್ಲ.
ಹಾಂ.
ಇವಾಗ ಯಾರು ಹಾಕ್ತಾರೋ, ಯಾರ್ಗ್ ಹಾಕೊಂತಾರೋ, ಅವ್ರವ್ರು ಬೇಕಾಗಿರೋರ್ಗೆ ಎಲ್ಲ ಹಾಕೊಂತಾರೋ, ನಮ್ ಮಾತ್ರ ನೀರೇ ಇಲ್ಲ ಇಲ್ಲಿ.
ಹಾಂ, ನಿಮ್ಮ ಹೆಸರಕ್ಕ?
ಗುಲ್ನಾಜ್ ಅಂತ.